ಆ ಒಂದು ಸಂಭ್ರಮಾಚರಣೆ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಲಿಂಗಾಯತ ಮಠಾಧೀಶರ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಕೇಂದ್ರ, ಬಸವ ದಳ, ಶರಣ ಸಾಹಿತ್ಯ ಪರಿಷತ್, ಕದಳಿ ಮಹಿಳಾ ವೇದಿಕೆ ಹಾಗೂ ಎಲ್ಲ ಬಸವಪರ ಸಂಘಟನೆಯಿಂದ ಬಸವ ಸಂಸ್ಕೃತಿ ಅಭಿಯಾನ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮವು ರಥಯಾತ್ರೆ ಮುಖಾಂತರ ಪ್ರತಿ ಜಿಲ್ಲೆಯನ್ನು ಜಿಲ್ಲೆಯಲ್ಲಿ ಸಂಚರಿಸುತ್ತಿದೆ. ಈ ಒಂದು ಅಂಗವಾಗಿ ಸೆಪ್ಟೆಂಬರ್ ಒಂದನೇ ತಾರೀಕಿನಂದು ಬಸವಣ್ಣನವರ ಊರಾದಂಥ ಬಸವ ಕಲ್ಯಾಣದಲ್ಲಿ ಕ ಈ ಉದ್ಘಾಟನಾ ಸಮಾರಂಭ ಬಸವ ಬಾಗೇವಾಡಿಯಿಂದ ಈ ಒಂದು ಉದ್ಘಾಟನಾ ಸಮಾರಂಭ ಆಗಿ ಈಗ ಹಲವಾರು ಜಿಲ್ಲೆಗಳಲ್ಲಿ ಬೀದರ್, ಗುಲ್ಬರ್ಗ ಮತ್ತು ಯಾದಗಿರಿ, ನಿನ್ನೆ ದಿನ ರಾಯಚೂರಿನಲ್ಲಿ ಕೂಡ ಬಹು ವಿಜೃಂಭಣೆಯಿಂದ ಸ್ವಾಗತಿಸುತ್ತಿ ಸಾಗಿತ್ತು. ಇದರ ಒಂದು ಪ್ರಯುಕ್ತವಾಗಿ ಒಂಬತ್ತನೇ ತಾರೀಕು ನಮ್ಮ ಗದಗ ಜಿಲ್ಲೆಗೆ ಆ ಒಂದು ರಥಯಾತ್ರೆ ಆಗಮಿಸುತ್ತಿದ್ದು, ಆ ಒಂದು ರಥಯಾತ್ರೆ ಅಂಗವಾಗಿ ನಾವು ಇಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಜಾಗತಿಕ ಗಜೇಂದ್ರಗಡದ ತಾಲೂಕಾ ಘಟಕದ ವತಿಯಿಂದ ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಬಸವ ಕೇಂದ್ರ ಹಾಗೂ ಬಸವಪರ ಎಲ್ಲ ಸಂಘಟನೆಗಳ ಸಹಯೋಗದಲ್ಲಿ ಕಾಲೇಜುಗಳಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸೆಪ್ಟೆಂಬರ್ ಇಪ್ಪತ್ತು ಒಂದನೇ ತಾರೀಕಿಗೆ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಆಗಸ್ಟ್ ನಾಲ್ಕನೇ ತಾರೀಕಿನವರೆಗೂ ಈ ಕಾರ್ಯಕ್ರಮವನ್ನು ಮುಂದುವರಿಸಿ ಆಗಸ್ಟ್ ನಾಲ್ಕಕ್ಕೆ ಸೂರ್ಯ ಕಾಲೇಜಿನಲ್ಲಿ ಮುಕ್ತಾಯ ಸಮಾರಂಭವನ್ನು ಮಾಡಿದ್ದು. ಕಾರ್ಯಕ್ರಮ ಮುಂದುವರೆದು ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಈ ಒಂದು ಸುಮಾರು ಗಜೇಂದ್ರಗಡ ಜಿಲ್ಲೆ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಮಾರು ಹದಿನೈದು ಕಾಲೇಜುಗಳಲ್ಲಿ ಈ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಿ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯವರಾಗಲಿ ವಿದ್ಯಾರ್ಥಿಗಳು ಬಹು ಉತ್ಸಾಹದಿಂದ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಸಂವಾದದ ಜೊತೆಗೆ ಉಪನ್ಯಾಸದ ಜೊತೆಗೆ ಸಂವಾದ ಕೂಡ ನಡೆಯಿತು. ಆ ಒಂದು ಸಂವಾದದಲ್ಲಿ ಕೂಡ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಬಹು ಆಸಕ್ತಿಯಿಂದ ತಮ್ಮಲ್ಲಿರ್ತಕ್ಕಂಥ ಆ ಡೌಟ್ಗಳನ್ನು ಪ್ರಶ್ನೆಗಳ ಮುಖಾಂತರ ಆ ಉತ್ತರವನ್ನು ಪಡೆದುಕೊಂಡಿದ್ದು ಕೂಡ ಬಹು ಸಂತೋಷದ ವಿಷಯ. ಹೀಗೆ ಮುಂದುವರೆದು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಈ ಒಂದು ಕಾರ್ಯಕ್ರಮ ಗದಗದಲ್ಲಿ ಆಗಮಿಸುತ್ತಾ, ಈ ಕಾರ್ಯಕ್ರಮದ ಉದ್ದೇಶ ಇಲ್ಲಿ ಬಸವಣ್ಣನವರು ಏನು ಸಮ ಸಮಾಜ ನಿರ್ಮಾಣ ಮಾಡಿದರು, ಆ ಸಮ ಸಮಾಜದ ಒಂದು ಉದ್ದೇಶವನ್ನು ಹಾಗೂ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಏನು ಬಸವಣ್ಣನವರು ಸಮೃದ್ಧ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಕನಸು ಕಂಡಿದ್ರು, ಆ ಒಂದು ಕನಸನ್ನು ನನಸು ಮಾಡಲು ಈ ಒಂದು ರಥಯಾತ್ರೆಯ ಉದ್ದೇಶವಾಗಿದೆ. ಈ ರಥಯಾತ್ರೆಯು ಗದಗದಲ್ಲಿ ಪ್ರಾರಂಭವಾಗಲಿದ್ದು, ಆ ಗದಗದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ಏನು, ಅವುಗಳ ಉದ್ದೇಶ ಏನು ಮತ್ತು ಆ ಕಾರ್ಯಕ್ರಮಗಳು ಯಾವ ಯಾವ ವೇಳೆಗೆ ಪ್ರಾರಂಭವಾಗುತ್ತವೆ ಎಂಬುದನ್ನು ನಮ್ಮ ಶರಣ ಸಾಹಿತ್ಯನ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದಂಥ ಕಳಕಯ್ಯ ಸಾಲಿಮಠರವರು ತಮಗೆ ವಿವರಿಸ್ತಾರೆ ಅಂತ.
ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಒಂದನೇ ತಾರೀಕಿನವರೆಗೂ ಕೂಡ ಈ ಬಸವ ಸಂಸ್ಕೃತಿ ಅಭಿಯಾನ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಆ ಒಂದು ಕಾರ್ಯಕ್ರಮ ನೆರವೇರ್ತಾ ಬಂದಿದ್ದು, ಈಗಾಗಲೇ ಸೆಪ್ಟೆಂಬರ್ ಒಂದನೇ ತಾರೀಕಿನಂದು ಬಸವಣ್ಣನವರ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ಬಹಳ ಅದ್ಧೂರಿಯಾಗಿ ಪ್ರಾರಂಭಗೊಂಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆ ಬಸವ ಸಂಸ್ಕೃತಿ ಅಭಿಯಾನ ಮುಂದುವರಿತಾ ಬಂದಿದ್ದು, ಇವತ್ತಿನ ದಿವಸ ದಿನಾಂಕ ಐದನೇ ತಾರೀಕಿನಂದು ಸೆಪ್ಟೆಂಬರ್ ದಿವಸ ರಾಯಚೂರಿನಲ್ಲಿ ಆ ಕಾರ್ಯಕ್ರಮ ನಡೀತಾ ಇರೋದು. ಕಾರಣ ಮುಂದೆ ಆ ರಥಯಾತ್ರೆ, ಆ ಬಸವ ಸಂಸ್ಕೃತಿ ಅಭಿಯಾನ ನಮ್ಮ ವಿಜಯನಗರ ಜಿಲ್ಲೆ ಹಾಗೆ ಕೊಪ್ಪಳ ಜಿಲ್ಲೆ, ಅದಾದ ನಂತರ ನಮ್ಮ ಗದಗ ಜಿಲ್ಲೆಗೆ ದಿನಾಂಕ ಒಂಬತ್ತನೇ ತಾರೀಕು ಸೆಪ್ಟೆಂಬರ್ ಒಂಬತ್ತು ಮಂಗಳವಾರ ದಿವಸ ಆ ಕಾರ್ಯಕ್ರಮ ರಥಯಾತ್ರೆ ಗದಗೆ ಗದಗ ಜಿಲ್ಲೆಗೆ ಆಗಮಿಸ್ತಾ ಇರೋದ್ರಿಂದ ಗದಗ ಜಿಲ್ಲೆಯಲ್ಲಿಯೂ ಕೂಡ ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಜಗದ್ಗುರು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಆ ಕಾರ್ಯಕ್ರಮ ನೆರವೇರ್ತದೆ. ಆ ಕಾರ್ಯಕ್ರಮದ ಕುರಿತಾಗಿ ಏನೇನು ಆ ಕಾರ್ಯಕ್ರಮದಲ್ಲಿ ವಿವರಣೆಗಳನ್ನ ಹೇಳಿಕ್ ಬಯಸ್ತೀನಿ. ಬೆಳಗಿನ ಜಾವ ಅಂದ್ರೆ ಅವತ್ತು ಒಂಬತ್ತನೇ ತಾರೀಕು ರಥಯಾತ್ರೆ ಬಂದ ನಂತರ ಬೆಳಗಿನ ಮುಂಜಾನೆ ಹತ್ತು ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ಶ್ರೀಮಠದಲ್ಲಿ ನೆರವೇರ್ತದೆ. ಹಾಗೆ ಅದಾದ ನಂತರ ಮುಂಜಾನೆ ಹನ್ನೊಂದು ಗಂಟೆಗೆ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಹಾಗೂ ಸಾರ್ವಜನಿಕರ ಜೊತೆಗೆ ಸಂವಾದ ಕಾರ್ಯಕ್ರಮ ಕೂಡ ಹನ್ನೊಂದು ಗಂಟೆಗೆ ನೆರವೇರ್ತದೆ. ಅದಾದ ನಂತರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಹತ್ತಿಕಾಳ ಕೂಟದಲ್ಲಿರುವ ಬಸವೇಶ್ವರ ವೃತ್ತದಿಂದ ಪ್ರಮುಖ ಬೀದಿಯಲ್ಲಿ ಪಾದಯಾತ್ರೆ, ಅಂದ್ರೆ ಈಗೇನು ರಥಯಾತ್ರೆ ಬರ್ತದೆ, ಆ ರಥಯಾತ್ರೆಯ ಜೊತೆಗೆ ಗದಗ ಜಿಲ್ಲೆ ಎಲ್ಲಾ ತಾಲೂಕುಗಳಿಂದ ಆಗಮಿಸಿದಂತ ಶರಣ ಬಂಧುಗಳು ಹಾಗೂ ತಾಯಂದಿರು ಆ ಒಂದು ರಥಯಾತ್ರೆ ಕಾರ್ಯಕ್ರಮದಲ್ಲಿ ಪಾದಯಾತ್ರೆ ಮೂಲಕ ವಚನ ಕಟ್ಟುಗಳನ್ನ ತಲೆಯ ಮೇಲೆ ಇಟ್ಕೊಂಡು ಮೆರವಣಿಗೆ ಮೂಲಕ ಆ ಶ್ರೀಮಠಕ್ಕೆ, ಅಂದ್ರೆ ಜಗದ್ಗುರು ತೋಂಟದಾರ್ಯ ಕಲ್ಯಾಣ ಮಂಟಪಕ್ಕೆ ಆಗಮಿಸ್ತದೆ. ಮುಂದೆ ಸಂಜೆ ಆರು ಗಂಟೆಗೆ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಸಾರ್ವಜನಿಕ ಸಮಾರಂಭ ನೆರವೇರ್ತದೆ. ಹಾಗೆ ರಾತ್ರಿ ಎಂಟು ಮೂವತ್ತು ಗಂಟೆಗೆ ಶಿವಸಂಚಾರ ಸಾಣೆಹಳ್ಳಿ ಕಲಾ ತಂಡದವರಿಂದ ಜಂಗಮದೆಡೆಗೆ ಎನ್ನುವಂತಹ ನಾಟಕ ಪ್ರದರ್ಶನ ಕೂಡ ನಡುವೆ ನಡೀತದೆ ನಡೀತದೆ ಅವತ್ತಿನ ದಿವಸ. ಹಾಗೆ ಕಾರ್ಯಕ್ರಮದ ನಂತರ ಪ್ರಸಾದ ವ್ಯವಸ್ಥೆ ಕೂಡ ಅವತ್ತು ಅಲ್ಲಿ ಶ್ರೀಮಠದಲ್ಲಿ ನೆರವೇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ದಿನಾಂಕ ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನದಂದು ನಡೀತಾ ಇರೋದ್ರಿಂದ ಗದಗ ಜಿಲ್ಲೆಯಲ್ಲಿಯೂ ಕೂಡ ಬಹಳ ಉತ್ಸುಕತೆಯಿಂದ ಗದಗ ಜಿಲ್ಲೆಯ ಒಟ್ಟು ಏಳು ಏಳು ತಾಲೂಕುಗಳು ಇರೋದ್ರಿಂದ ಆ ಎಲ್ಲ ಏಳು ತಾಲೂಕುಗಳಿಂದಲೂ ಕೂಡ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಶರಣ ಬಂಧುಗಳು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದೀವಿ. ಆ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳೋದೇನೆಂದ್ರೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ನಮ್ಮೆಲ್ಲರ ಕರ್ತವ್ಯ ಅನ್ನುವಂತ ರೀತಿಯಲ್ಲಿ ಇವತ್ತ ನಮ್ಮ ಗಜೇಂದ್ರಗಡ ಜಾಗತಿಕ ಲಿಂಗಾಯತ ಮಹಾಸಭಾ ಆಗಿರ್ಬೋದು, ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು ಹಾಗೂ ಬಸವಪರ ಸಂಘಟನೆಗಳ ಎಲ್ಲ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಿ ಮಾಡಲಿಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದೇವೆ. ಆ ಭಾಗವಾಗಿ ಈಗಾಗಲೇ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಈಗ ನಮ್ಮ ಸರ್ ಕೂಡ ಹೇಳಿದರು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಅನ್ನೋದು ಕುರಿತಾಗಿ. ಬಸವ ಸಂಸ್ಕೃತಿ ಅಭಿಯಾನ ಇದರ ಆಶಯಗಳು ಆಶಯಗಳೇನಂತಂದ್ರೆ ಸಮ ಸಮಾಜದ ನಿರ್ಮಾಣ, ಮೊದಲನೇದಾಗಿ ಸಮ ಸಮಾಜದ ನಿರ್ಮಾಣ, ಅದೇ ರೀತಿಯಾಗಿ ವ್ಯಸನ ಮುಕ್ತ ಸಮಾಜದ ನಿರ್ಮಾಣ. ಈಗಾಗಲೇ ನಮ್ಮ ಯುವಕರು, ಯುವತಿಯರು, ಸಾಕಷ್ಟು ಹಿರಿಯರು ವ್ಯಸನದಿಂದ ತುತ್ತಾಗ್ತಾ ಇರೋದು ತಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವುದು, ಜೊತೆಗೆ ಅಂಧಶ್ರದ್ಧೆ ಅಳಿಸಿ ಸುಜ್ಞಾನ ಬೆಳೆಸುವುದು, ಹಾಗೆ ಮಕ್ಕಳಲ್ಲಿ ಆಧ್ಯಾತ್ಮದ ಅರಿವು ಮೂಡಿಸುವುದು, ಮಹಿಳೆಯರ ಘನತೆಯನ್ನು ಕಾಪಾಡುವುದು, ಜೊತೆಗೆ ವ್ಯಕ್ತಿತ್ವ ವಿಕಸನ ಇತ್ಯಾದಿ ಸದೃಢ ಸಮಾಜ ಕಟ್ಟುವುದು. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ ಆ ಒಂದು ಅಭಿಯಾನವನ್ನ, ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥ ಕಾರ್ಯಕ್ರಮವನ್ನ ವಿನೂತನವಾಗಿ ಇಡೀ ಕರ್ನಾಟಕದ ರಾಜ್ಯಾದ್ಯಂತ.
ಗಜೇಂದ್ರಗಡ ತಾಲೂಕಿನಿಂದ ಒಂದು ನೂರ ಐವತ್ತರಿಂದ ಎರಡುನೂರು ಜನ ಹೋಗಲು ಇಚ್ಛೆ ಪಟ್ಟಿದ್ದೀವಿ. ಅದರ ಜೊತೆಗೆ ಟೋಟಲಿ ಗದಗದಲ್ಲಿ ಜಿಲ್ಲೆಯಲ್ಲಿ ಸೇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ಬೋದು ಎಂಬ ನಿರೀಕ್ಷೆಯನ್ನು ನಾವು ಹೊಂದಿದ್ದೀವಿ.